ಕಳೆದ 18ನೇ ತಾರೀಕು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ಆಗಿದೆ ಅಂತ ಹೇಳಿ ದಾಖಲಾಗಿತ್ತು ಒಂದು FIR ಅಪರಾಧ ಸಂಖ್ಯೆ 36/25ರಲ್ಲಿ. ಆ ಒಂದು ಪ್ರಕರಣದಲ್ಲಿ FIR ದಾಖಲಾದ 24 ಗಂಟೆ ಒಳಗಡೆ ನಮ್ಮ ಪೊಲೀಸರು ಅದರಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ಬಸವರಾಜ್ ಅಂಬಿಯನ್ನ ಅಪಹರಣ ಮಾಡಿರ್ತಕ್ಕಂಥ 4 ಜನ ಜೊತೆಗಾರರ ಜೊತೆ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದರು. ಆ ಒಂದು ಪ್ರಕರಣದಲ್ಲಿ ನಾನು ಅವತ್ತೇ ಹೇಳಿರೋ ಹಾಗೆ ಮತ್ತೊಂದಿಷ್ಟು ಜನರು ಭಾಗಿಯಾಗಿರುವ ಒಂದು ಸಂಶಯ ನಮಗೆ ಮೇಲ್ನೋಟಕ್ಕೆ ವ್ಯಕ್ತವಾಗಿತ್ತು. ಇವರಿಗೆ ಮಾಹಿತಿಯನ್ನು ಕೊಟ್ಟಂಥವರು ಮತ್ತು ಪ್ರಥಮ ಬಾರಿಗೆ ಆ ವ್ಯಕ್ತಿಯನ್ನು ಅಪಹರಣ ಮಾಡಲಿಕ್ಕೆ ಕಾರಣರಾದವ್ರ ಬಗ್ಗೆ. ಸೊ ಆ ಒಂದು ನಮ್ಮ ಮುಂದುವರೆದ ತನಿಖೆಯಲ್ಲಿ ಮತ್ತೆ 3 ಜನರನ್ನ ನಾವು ಬಂಧಿಸಿದ್ದೀವಿ. ಅವ್ರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈಗ ಹೊಸದಾಗಿ 3 ಜನ ನಾವು ಬಂಧಿಸ್ತಕ್ಕಂಥವರು ಪರಶುರಾಮ್ ಕಾಂಬ್ಳೆ, ಇವನು ಜಮಖಂಡಿ ತಾಲೂಕಿನವನು, ಯಲ್ಲೇಶ್ ವಾಲಿಕಾರ್ ಅಂತ ಹೇಳಿ ಯಮಕನಮರಡಿ ಅವನು, ಮತ್ತೆ ಶ್ರೀಮತಿ ಮಂಜುಳಾ ರಾಮಗಾನಟ್ಟಿ ಅಂತ ಹೇಳಿ ಇವಳು ಕೊಣ್ಣೂರಿನವಳು. ಈ ಮಂಜುಳಾನ ಮಗ ಈಶ್ವರ್ ಈಗಾಗಲೇ ನಮ್ಮ ಪ್ರಕರಣದಲ್ಲಿ ಈ ಮುಂಚೆ ಬಂಧಿತರಾಗಿದ್ದರು. ಅದೇ ರೀತಿಯಾಗಿ ಪರಶುರಾಮನ ಸಹೋದರ ಸಂಬಂಧಿಗಳಾಗಿರ್ತಕ್ಕಂಥ ಸಚಿನ್ ಮತ್ತೆ ರಮೇಶ್ ಕೂಡ ಈಗಾಗಲೇ 19ನೇ ತಾರೀಕಿಗೆ ನಾವು ಬಂಧನಕ್ಕೆ ಒಳಪಡಿಸಿದ್ವಿ. ಈ ಯಲ್ಲೇಶ್ ವಾಲಿಕಾರನ್ ಅಂತವನು ಮತ್ತೊಬ್ಬ ಪ್ರಮುಖ ವ್ಯಕ್ತಿ. ಈ ಯಲ್ಲೇಶ್ ವಾಲಿಕಾರ್ ಮತ್ತೊಂದಿಷ್ಟು ಜನರ ಜೊತೆ ಅಲಾಂಗ್ ವಿತ್ ಈಶ್ವರ್ ಪ್ರಪ್ರಥಮ ಬಾರಿಗೆ ಈ ಬಸವರಾಜ್ ಅಂಬಿಯನ್ನ ಕಿಡ್ನಾಪ್ ಮಾಡಿರ್ತಕ್ಕಂಥದ್ದು ನಮ್ಮ ದಂಡಾಪುರದ ಹತ್ರ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಈ ಪ್ರಕರಣ ಮೊದಲು ಕಿಡ್ನಾಪ್ ಮಾಡಿದ ನಂತರ ಈ ಯಲ್ಲೇಶ್ ಮತ್ತು ಅವನ ಸಂಗಡಿಗರು ಅಲಾಂಗ್ ವಿತ್ ಈಶ್ವರ್ ದುಡ್ಡು ವಸೂಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವಾಗ 3 ದಿವಸ ಆದರೂ ಕೂಡ ಅವರಿಗೆ ದುಡ್ಡು ಸಿಗಲ್ವೋ ಆವಾಗ ಈ ಯಲ್ಲೇಶ್ ಮತ್ತೆ ಅವನ ಜೊತೆ ಇನ್ನೊಬ್ಬ ಸಂಗಡಿಗ ಇರ್ತಾನೆ, ಅವನು ಅಲ್ಲಿಂದ ಅವನ್ನ ಅಲ್ಲೇ ಬಿಟ್ಟು ಅವನ ಮೈ ಮೇಲಿರ್ತಕ್ಕಂಥ ಆಭರಣಗಳು, ಬಸವರಾಜ್ ಅಂಬಿ ಮೈ ಮೇಲೆ ಇರ್ತಕ್ಕಂಥ ಆಭರಣಗಳನ್ನ, ಒಂದು ಬಂಗಾರದ ಚೈನು ಮತ್ತೆ ರಿಂಗ್ ಇರುತ್ತೆ, ಅದನ್ನ ದೋಚ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಸೊ ಅಪಹರಣಕ್ಕೆ ಒಳಗಾದಂಥ ಸಂತ್ರಸ್ತ ಆಗಿರ್ತಕ್ಕಂಥ ಬಸವರಾಜ್ ಅಂಬಿ ಆ ಈಶ್ವರ್ ಮತ್ತೆ ರಾಘವೇಂದ್ರನ ಹತ್ರ ಉಳ್ಕೊಂಡ್ಬಿಡ್ತಾರೆ. ಆಮೇಲೆ ಈ ಈಶ್ವರ್ನ ತಾಯಿ ಆಗಿರ್ತಕ್ಕಂಥ ಮಂಜುಳಾ ಅವಳು ತನ್ನ ಪರಿಚಯದಲ್ಲಿ ಇರ್ತಕ್ಕಂಥ ಪರಶುರಾಮ್ ಕಾಂಬ್ಳೆಗೆ ಕರೆ ಮಾಡಿಬಿಟ್ಟು, ಈ ರೀತಿ ಒಬ್ಬ ವ್ಯಕ್ತಿಯನ್ನ ನನ್ನ ಮಗ ಕರ್ಕೊಂಡ್ ಬರ್ತಾ ಇದ್ದಾನೆ, ಆ ವ್ಯಕ್ತಿ ನನಗೆ ಸುಮಾರು ದುಡ್ಡು ಕೊಡಬೇಕು, ಅವನಿಂದ ವಸೂಲಿ ಮಾಡಬೇಕು, ಹಾಗಾಗಿ ನಿನ್ನ ಹತ್ರ ಕರ್ಕೊಂಡ್ ಬರ್ತಾ ಇದೀವಿ, ಅವನಿಗೆ ನೀನು ಸಹಾಯ ಮಾಡಿದ್ರೆ ನಿನಗೂ ಕೂಡ ಒಂದಿಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಆ ಮೂರನೇ ದಿವಸದಿಂದ ಪರಶುರಾಮ್ ಕಾಂಬ್ಳೆ ಮತ್ತೆ ಇನ್ನಿಬ್ರು ಸಚಿನ್ ಮತ್ತೆ ರಮೇಶ್, ನಾವೇನು ಈಗಾಗಲೇ 19ನೇ ತಾರೀಕು ಬಂಧಿಸಿ ಜೈಲಿಗೆ ಕಳಿಸಿದೀವಿ, ಆ ಇಬ್ಬರನ್ನ ಪರಶುರಾಮ್ ಕಾಂಬ್ಳೆನೆ ಸ್ವತಃ ಕಳಿಸಿ ಕೊಡ್ತಾನೆ. ಅವರು ತದನಂತರ ಮುಂದೆ ಏನು ಈ 5 ಕೋಟಿ ರ್ಯಾನ್ಸಮ್ ದುಡ್ಡನ್ನ ಕೇಳಿರ್ತಾರೆ, ಅದರದ್ದು ಮುಂದುವರೆದ ಭಾಗವಾಗಿ ಅವರು ಕೂಡ ಪಾಲ್ಗೊಳ್ತಾರೆ. ಈ ಒಂದು ಪ್ರಕರಣದಲ್ಲಿ ಈ ಆರೋಪಿತೆ ಮಂಜುಳಾ ಕೂಡ ಪ್ರಮುಖ ಪಾತ್ರ ವಹಿಸಿರೋದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅಪರಾಧಿಕ ಸಂಚಿನ ವಿಚಾರದಲ್ಲಿ ನಾವು ಅವಳನ್ನ ಬಂಧಿಸಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಮತ್ತೆ ಈ ಮಹಿಳೆ ಒಂದು ರಾಜಕೀಯ ಪಕ್ಷದ ಜೊತೆ ಗುರುತಿಸ್ಕೊಂಡು, ಒಂದು ಸಂಘಟನೆ ಜೊತೆ ಗುರುತಿಸ್ಕೊಂಡು, ಸಾಮಾಜಿಕ ಸೇವೆ ಹೆಸರಿನಲ್ಲಿ ಹಲವಾರು ಜನರಿಗೆ ಮೋಸ ಮಾಡಿರ್ತಕ್ಕಂಥದ್ದು ನಮಗೆ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇದೆ. ಇದೇ ವಿಚಾರವಾಗಿ ಮೊನ್ನೆ ದಿವಸ ಕುಲ್ಕೋಡಲ್ಲೂ ಕೂಡ ಆ ಮಹಿಳೆ ಮೇಲೆ ಒಂದು ಚೀಟಿಂಗ್, ಇವಳು ಇಬ್ಬರು ವ್ಯಕ್ತಿಗಳ ಹತ್ರ ನಾನು ನಿಮ್ಗೆ ಗೌರ್ಮೆಂಟ್ ಜಾಬ್ ಕೊಡಿಸ್ತೀನಿ ತಹಸೀಲ್ದಾರ್ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು ದುಡ್ಡು ತೆಗೆದುಕೊಂಡಿರ್ತಕ್ಕಂಥದ್ದು ಗೊತ್ತಾಗಿದೆ. ಮತ್ತೆ ಆ ಪ್ರಕರಣದಲ್ಲಿ ಕೂಡ ಇವಳು ಬೇಕಾಗಿದ್ಲು. ಈಗಾಗಲೇ ಕಿಡ್ನಾಪ್ ಪ್ರಕರಣದಲ್ಲಿ ಈ ಮಹಿಳೆಯನ್ನ ಬಂಧಿಸ್ತಕ್ಕಂಥ ಈಗ ಸಾರ್ವಜನಿಕ ಯಾವುದೇ ಕೆಲಸ ವಿಶೇಷವಾಗಿ ಎಕ್ಸಾಮ್ ಸೊ ಹಾಗಾಗಿ ಈ ರೀತಿ ಬೇರೆ ಬೇರೆ ಹೆಸರಿಂದ ವಂಚನೆ ಮಾಡ್ಲಿಕ್ಕೆ ಬರೋರ ಮೋಸದ ಮಾತಿಗೆ ಮರಳಾಗಬಾರ್ದು ಅಂತ ಮನವಿ ಮಾಡ್ತೇನೆ.
ಆಕ್ಚುಲಿ ಸರ್, ಬಸವರಾಜ ಅಂಬಿಗು ಮತ್ತೆ ಆಕಿಗೆ ಕಾಂಟ್ಯಾಕ್ಟ್.